ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಕೃಷ್ಣ ದ್ವಾರಕೆಗೆ ಹಿಂದಿರುಗಿ ಬಂದಾಗ ಸತ್ಯಭಾಮೆ ಅವನನ್ನು ಸ್ವಾಗತ ಮಾಡಲಿಕ್ಕೆ ಅಂತ ಹೋಗಿರ್ತಾಳೆ. ಇದು ಅವಳ ತಂದೆ ಸತ್ರಾಜಿತನಿಗೆ ಗೊತ್ತಾಗುತ್ತೆ, ಅವನಿಗೆ ಸಿಟ್ಟು ಬರುತ್ತೆ. ಆದರೆ ಅವನೇನು ಊಹೆ ಮಾಡಿರ್ತಾನೆ ಅಂದರೆ, ಸಾತ್ಯಕಿಯನ್ನು ನೋಡಲಿಕ್ಕೆ ಅವಳು ಹೋಗಿದ್ದಾಳೆ ಅಂಥೇಳಿ ಅಂದುಕೊಂಡು ಅವಳನ್ನು ಬೈತಾನೆ. ಇದು ಹಿಂದಿನ ಕತೆ. ತಂದೆ ಜೊತೆಗೆ ಎಲ್ಲ ಮಾತುಕತೆಯನ್ನು ಆಡಿ ಮುಗಿಸಿ ಸತ್ಯಭಾಮೆ ಹಿಂತಿರುಗ್ತಾಳೆ. ಬರುವಾಗ ಅವಳ ತುಟಿ ಮೇಲೆ ಒಂದು ಮಂದಹಾಸ ಇರುತ್ತೆ. ಇದೊಂದು ರೀತಿಯ ವಿನೋದ ಅಂತ ಅವಳಿಗೆ ಸಂತೋಷ ಆಗುತ್ತೆ. ಏಕೆಂದರೆ ಇವಳ ತಂದೆ ಇವಳಿಗೆ ಸಾತ್ಯಕಿಯನ್ನು ಮದುವೆ ಮಾಡ್ಕೊಳ್ಳೋಕೆ ಇಷ್ಟ ಇದೆ ಅಂತ ತಿಳ್ಕೊಂಡಿರ್ತಾನೆ. ಆದರೆ ಮುಂದೆ ಯಾವ ರೀತಿಯ ಆಟ ಆಡಬೇಕು ಅನ್ನೋದು ಅವಳಿಗೆ ಒಂದು ಚಿಂತೆ ಪ್ರಾರಂಭ ಆಗುತ್ತೆ. ಸಾತ್ಯಕಿ ಜೊತೆಗೆ ಆಲೋಚನೆ ಮಾಡಿಬಿಟ್ಟು ತೀರ್ಮಾನ ಮಾಡಬೇಕು. ಅವಳ ಬಗ್ಗೆ ಕೃಷ್ಣನನ್ನು ಒಲಿಸೋ ಉದ್ಯೋಗದಲ್ಲಿ ಅವನು ಎಷ್ಟರ ಮಟ್ಟಿಗೆ ಸಫಲ ಆಗಿದ್ದಾನೋ ಅದನ್ನು ತಿಳ್ಕೊಳ್ಬೇಕು ಅಂಥೇಳಿ ಅಂದ್ಕೊಳ್ತಾಳೆ. ಇನ್ನು ಮಧ್ಯಾಹ್ನದ ಊಟದ ಸಮಯ ಆಗಿರುತ್ತೆ. ತನ್ನ ಮಲತಾಯಂದಿರು ಮತ್ತು ಮನೆಯ ಇತರ ಹೆಂಗಸರ ಜೊತೆಗೆ ಮಧ್ಯಾಹ್ನ ಊಟಕ್ಕೆ ಸೇರಿಕೊಳ್ತಾಳೆ. ಊಟ ಎಲ್ಲ ಮುಗಿಯುತ್ತೆ. ಆಮೇಲೆ ಅವರ ತಂದೆ ಕಟ್ಟಿದ್ದ ಸೂರ್ಯ ದೇವಾಲಯಕ್ಕೆ ಹೊರಡ್ತಾಳಲ್ಲಿ. ಏಕೆಂದರೆ ಅಲ್ಲಿಗೆ ಸುಭದ್ರೆಗೆ ಬರಲಿಕ್ಕೆ ಇವಳು ಹೇಳಿರ್ತಾಳೆ. ಸುಭದ್ರೆ ಅಂದರೆ ಇವಳಿಗೆ ಬಹಳ ಇಷ್ಟ ಆಗ್ತಿರುತ್ತೆ. ಏಕೆಂದರೆ ಅವಳು ಅವಳ ಅಣ್ಣ ಕೃಷ್ಣನ ಬಣ್ಣದ ಹಾಗೆ ಕಪ್ಪು ಬಣ್ಣವಾಗಿರುತ್ತೆ ಮತ್ತು ಚುರುಕಿನ ಹುಡುಗಿ, ಯಾವಾಗಲೂ ನಗನಗ್ತಾ ಇರ್ತಾಳೆ, ಚೆಲುವಿನ ಮುಖಮುದ್ರೆ, ಯೌವನದಲ್ಲಿ ಬೇಗ ಬೇಗ ಕಾಲಿಡ್ತಾ ಇರ್ತಾಳೆ. ಎಲ್ಲಕ್ಕಿಂತ ಹೆಚ್ಚಾಗಿ ಅವಳು ಒಳ್ಳೆಯ ಸ್ನೇಹಿತೆ ಆಗಿರ್ತಾಳೆ. ಹಾಗಾಗಿ ಅವಳನ್ನು ಆ ಸೂರ್ಯನ ದೇವಸ್ಥಾನದ ಹತ್ತಿರಕ್ಕೆ ಬರಲಿಕ್ಕೆ ಅವಳು ಹೇಳಿರ್ತಾಳೆ. ಅವಳು ಬಂದಿರ್ತಾಳೆ. ಇಬ್ಬರು ಒಬ್ಬರ ಕೈಯನ್ನು ಒಬ್ಬರು ಹಿಡ್ಕೊಳ್ತಾರೆ. ಭಕ್ತಾದಿಗಳು ಪ್ರದಕ್ಷಿಣೆಗೆ ಅಂತ ಉಪಯೋಗಿಸ್ತಕ್ಕಂತಹ ದಾರಿ ಗುಡಿ ಸುತ್ತ ಇರುತ್ತೆ. ಅಲ್ಲಿಗೆ ಕರ್ಕೊಂಡು ಹೋಗ್ತಾಳೆ. ಆ ದಾರಿಲಿ ನಡೀತಾ ಸುಭದ್ರೆ ಕಿವಿಯಲ್ಲಿ ಸತ್ಯ ಪಿಸುಗುಟ್ತಾಳೆ. ಸುಭದ್ರ, ನನಗೆ ನೀನು ಸಹಾಯ ಮಾಡಬೇಕು. ಸಾತ್ಯಕಿಯನ್ನು ನಾನು ಇವತ್ತು ನೋಡಲೇಬೇಕು, ಕೂಡಲೇ ನೋಡಬೇಕು. ಇವತ್ತು ಸಂಜೆಗೆ ನನ್ನನ್ನು ಭೇಟಿ ಆಗಲಿಕ್ಕೆ ಅವನಿಗೆ ಹೇಳ್ತೀಯಾ ಅಂತ ಕೇಳ್ತಾಳೆ. ಆಗ ಸುಭದ್ರೆಗೆ ನಗು ಬರುತ್ತೆ. ಅಲ್ಲ, ಇವತ್ತೆಲ್ಲ ಅವನು ಹಿರಿಯರನ್ನು ಗೆಳೆಯರನ್ನು ಭೇಟಿ ಆಗ್ತಾ ಇರ್ತಾನೆ, ಅವನಿಗೆ ಬಿಡುವೇ ಇರೋದಿಲ್ಲ. ಇರಲಿ, ನಿನಗ್ಯಾಕೆ ಇಷ್ಟು ಅವಸರ ಅವನನ್ನು ನೋಡಲಿಕ್ಕೆ, ಒಂದಿನ ತಡ್ಕೊಳ್ಳೋಕ್ಕಾಗಲ್ವ ನಿನಗೆ ಅಂತ ಹೇಳಿಬಿಟ್ಟು ತುಂಟತನದಿಂದ ಅವಳ ಕೈಯನ್ನು ಚಿವುಟುತ್ತಾಳೆ. ಆಗ ಈ ಸತ್ಯಭಾಮೆ ಹೇಳ್ತಾಳೆ, ಸುಭದ್ರ, ಆ ಪೂಜ್ಯ ಸತ್ಯಕ ತನ್ನ ಮಗನಿಗೆ ನನ್ನನ್ನು ಮಾಡ್ಕೊಳ್ತಾನೆ ಅಂತ ನೀನು ತಿಳ್ಕೊಂಡಿದ್ರೆ ನೀನೊಬ್ಬ ದೊಡ್ಡ ಮೂರ್ಖಳು ಅಂತ ಹೇಳಿಬಿಟ್ಟು. ಆಗ ಇವಳು ಹೇಳ್ತಾಳೆ, ಸುಭದ್ರೆ, ನನಗೆಲ್ಲ ಗೊತ್ತು, ಅವನ ತಂದೆಗೆ ಇಷ್ಟ ಇಲ್ಲದಿದ್ದರೂ ಕೂಡ ಸಾತ್ಯಕಿಯನ್ನು ಮದುವೆ ಮಾಡ್ಕೊಳ್ಬೇಕು ಅಂತ ನಿನಗೆ ಆಸೆ ಇದೆ, ಹೌದು ತಾನೆ ಅಂತ ಹೇಳಿಬಿಟ್ಟು ಸತ್ಯಭಾಮೆಯ ಬೆನ್ನ ಮೇಲೆ ಒಂದು ಗುದ್ದನ್ನು ಗುದ್ದುತ್ತಾಳೆ.
ಆಗ ಸತ್ಯಭಾಮೆ ಬೇಡ್ಕೊಳ್ಳೋ ಧ್ವನಿಲಿ ಹೇಳ್ತಾಳೆ, ದಮ್ಮಯ್ಯ ಸುಭದ್ರ, ಇವತ್ತು ಹೇಗಾದರೂ ಮಾಡಿ ಸಾತ್ಯಕಿಯನ್ನು ಕಳಿಸು, ಬಹಳ ತುರ್ತಿದೆ, ನಾಳೆವರೆಗೂ ಕಾಯ್ಲಿಕ್ಕಾಗಲ್ಲ ನನಗೆ ಅಂತೇಳಿ ಹೇಳ್ತಾಳೆ. ಆಗ ಸುಭದ್ರೆ ಮತ್ತೂ ನಗು ಬರುತ್ತೆ, ಅವಳು ನಗ್ತಾಳೆ. ನಿನಗೆ ಒಲವಿನ ಹುಚ್ಚು ಹಿಡಿದಿದೆ, ಹಾಗಾಗಿ ನೀನು ನಿನ್ನ ನಲ್ಲನನ್ನು ನೋಡಬೇಕಲ್ವಾ ಅಂತ ನಗ್ತಾಳೆ. ಈಗ ಸತ್ಯಗೆ ಅಳುನೇ ಬಂದುಬಿಡುತ್ತೆ. ಸುಭದ್ರ, ಖಂಡಿತ ಹೇಳ್ತೀನಿ ನೋಡು, ನನಗೆ ಸಾತ್ಯಕಿಯನ್ನು ಮದುವೆ ಮಾಡ್ಕೊಳ್ಳೋಕೆ ಇಷ್ಟನೇ ಇಲ್ಲ. ಆಗಲೇ ನಾನು ನನ್ನ ಗಂಡನನ್ನು ಆರಿಸ್ಕೊಂಡ್ಬಿಟ್ಟಿದ್ದೀನಿ, ಅವನನ್ನು ಒಲಿಸ್ಕೊಂಡೇ ತೀರ್ತೀನಿ, ನನಗೆ ಸ್ವಲ್ಪ ಸಹಾಯ ಮಾಡ್ತೀಯಾ ಅಂತ ಕೇಳ್ತಾಳೆ. ಆಗ ಸುಭದ್ರೆಗೆ ಒಂದು ರೀತಿಯ ಖುಷಿ ಆಗುತ್ತೆ. ಸತ್ಯ, ನೀನು ಭಾಳ ಜಾಣೆ ಅಂತ ನನಗೆ ಗೊತ್ತು, ಆದರೆ ನೀನು ಯಾರನ್ನು ಮದುವೆ ಆಗ್ತೀಯ ಅಂತ ಹೇಳು ಅಂತ ಕೇಳ್ತಾಳೆ. ಆಗ ನೇರ ಉತ್ತರ ಕೊಡೋದನ್ನು ಸತ್ಯ ತಪ್ಪಿಸ್ತಾಳೆ. ಸಾತ್ಯಕಿನಂತೂ ಮದುವೆ ಮಾಡ್ಕೊಳ್ಳೋದಿಲ್ಲ, ಇದು ಖಂಡಿತ. ಒಂದು ವೇಳೆ ನಿನಗೇನಾದರೂ ಅವನನ್ನು ಮದುವೆ ಮಾಡ್ಕೊಳ್ಬೇಕು ಅಂತ ಆಸೆ ಇದ್ದರೆ ಅವ್ರ ತಂದೆಗೆ ಹೇಳ್ಕಳ್ಸೋಕ್ಕೆ ನೀನು ನಿಮ್ಮ ಅಣ್ಣಂಗೆ ಹೇಳ್ಬೋದಲ್ಲ ಅಂತೇಳಿ ಹೇಳ್ತಾಳೆ. ಆಗ ಸುಭದ್ರೆಗೆ ನಾಚಿಕೆ ಆಗುತ್ತೆ. ಇಲ್ಲ ಇಲ್ಲ, ನನಗೂ ಸಾತ್ಯಕಿನ ಮಾಡ್ಕೊಳ್ಳೋಕ್ಕೇನು ಇಷ್ಟ ಇಲ್ಲ. ಆಮೇಲೆ ಒಂದು ಗುಟ್ಟಿನ ವಿಚಾರ ಇದೆ, ಅದೇನು ಗೊತ್ತಾ, ನಮ್ಮ ಅಣ್ಣ ಗೋವಿಂದ ನನಗೆ ಅಂತ ಒಬ್ಬ ಗಂಡನನ್ನು ಆರಿಸಿದಾನಂತೆ ಆಗಲೇ ಅಂಥೇಳಿ ಹೇಳ್ತಾಳೆ. ಯಾರದು ಅಂತ ಸತ್ಯ ಕೇಳ್ತಾಳೆ. ಇಲ್ಲ, ಅದನ್ನು ಹೇಳಲಿಲ್ಲ, ಆದರೆ ನನಗೆ ಅಣ್ಣನ ಮೇಲೆ ಬಹಳ ನಂಬಿಕೆ ಇದೆ, ಅವನು ಆರಿಸಿದ ಮೇಲೆ ಅವನು ಬಹಳ ಯೋಗ್ಯನೇ ಇರಬೇಕು ಅಂತೇಳಿ ಹೇಳ್ತಾಳೆ. ಹಾಂ, ಇದು ಒಳ್ಳೆ ಹುಡುಗಿ ಲಕ್ಷಣ ಅಂಥೇಳಿಬಿಟ್ಟು ಸತ್ಯ ಸುಭದ್ರೆಯ ಬೆನ್ನನ್ನು ತಟ್ತಾಳೆ. ಆದರೆ ನನಗೂ ಸಾತ್ಯಕಿಗೂ ನೀನು ಭೇಟಿ ಮಾಡಿಸ್ಲೇಬೇಕು, ನಾನು ಹೇಳಿದ ಹಾಗೆ ಇದೊಂದು ಸಾವು ಬದುಕಿನ ವಿಷಯ ಅಂಥೇಳಿಬಿಟ್ಟು ಹೇಳ್ಕೊತಾನೆ ಸತ್ಯಭಾಮೆಯ ಕಣ್ಣಲ್ಲಿ ನೀರು ತುಂಬುತ್ತೆ. ಅದನ್ನು ನೋಡಲಿಕ್ಕೆ ಸುಭದ್ರೆಗೆ ಸಾಧ್ಯ ಆಗೋದಿಲ್ಲ. ಆಮೇಲೆ ಹೇಳ್ತಾಳೆ, ನೀನು ಇಷ್ಟೊಂದು ದುಃಖಿಸೋದನ್ನು ನಾನು ನೋಡೋಕ್ಕೆ ಸಾಧ್ಯನೇ ಇಲ್ಲ. ಆಯಿತು, ನಿನಗಷ್ಟು ಮುಖ್ಯ ಆಗಿದ್ದರೆ ನಾನು ಸಾತ್ಯಕಿಯನ್ನು ಕರ್ಕೊಂಡು ಬರ್ತೀನಿ, ಆದರೆ ಎಲ್ಲಿ ಭೇಟಿ ಆಗ್ತೀಯ ನೀನು ಅವನನ್ನು ಅಂತ ಕೇಳ್ತಾಳೆ. ಒಂದು ಗಳಿಗೆ ಸತ್ಯಭಾಮೆ ಯೋಚನೆ ಮಾಡ್ತಾಳೆ. ಆಮೇಲೆ ಹೇಳ್ತಾಳೆ, ದೀಪ ಹಚ್ಚಿದ ಮೇಲೆ ಕೃತವರ್ಮನ ಮನೆಗೆ ಅವನು ಬರಲಿ ಅಂತ ಹೇಳಿಬಿಟ್ಟು. ಆಗ ಸುಭದ್ರೆ ಹೇಳ್ತಾಳೆ, ಆದರೆ ಸಂಜೆ ಆದಮೇಲೆ ನಮ್ಮಮ್ಮ ನನ್ನನ್ನು ಹೊರಗಡೆಗೆ ಬಿಡೋದಿಲ್ಲ ಅಂತ. ಆಗ ಸತ್ಯಭಾಮೆ ಹೇಳ್ತಾಳೆ, ನೀನೇನು ಬರಬೇಕಾಗಿಲ್ಲ, ನಾನು ಆಮೇಲೆ ಏನು ನಡೀತು ಎಲ್ಲ ಹೇಳ್ತೀನಿ ನಿನಗೆ ಅಂತೇಳಿ ಹೇಳ್ತಾಳೆ. ಸುಭದ್ರೆಗೆ ಕುತೂಹಲ ಹೆಚ್ಚಾಗತ್ತೆ. ಇಷ್ಟು ತುರ್ತಾಗಿ ಏನು ಮಾತಾಡ್ಬೇಕು ನೀನು ಅವನ ಜೊತೆ? ನಾನು ಬರೀ ಸುದ್ದಿಗಾರ್ತಿಯಾಗಿ ಇರೋದಿಲ್ಲ, ನೀನು ನಿನ್ನ ಗುಟ್ಟನ್ನು ಹೇಳಲೇಬೇಕು, ಹೇಳಿದ್ರೆ ಮಾತ್ರ ನಾನು ನಿನಗೆ ಸಹಾಯ ಮಾಡ್ತೀನಿ ಅಂತೇಳಿ ಹೇಳ್ತಾಳೆ. ಆಗ ಸತ್ಯಭಾಮೆ ಹೇಳ್ತಾಳೆ, ನೋಡು, ಅಷ್ಟು ಮಹತ್ವ ಇಲ್ಲದೇ ಇದ್ದಿದ್ದರೆ ಈ ಭೇಟಿ ಏರ್ಪಾಟು ಮಾಡು ಅಂತ ನಾನು ನಿನ್ನನ್ನು ಕೇಳ್ತಾನೆ ಇರಲಿಲ್ಲ, ಜೊತೆಗೆ ಈ ವಿಷಯ ನಿಮ್ಮ ಅಣ್ಣನಿಗೂ ಕೂಡ ಸಂಬಂಧಿಸಿದ್ದು ಅಂತೇಳ್ಬಿಟ್ಟು ಮೆಲುಧ್ವನಿಯಲ್ಲಿ ಹೇಳ್ತಾಳೆ. ಅಂದರೆ ಸಾತ್ಯಕಿಯನ್ನು ತಕ್ಷಣ ಕರ್ಕೊಂಡು ಬರೋ ಹಾಗೆ ಮಾಡಬೇಕು ಅಂದರೆ ಅದು ಕೃಷ್ಣನಿಗೆ ಸಂಬಂಧಿಸಿದ್ದು ಅಂದರೆ ತಕ್ಷಣ ಅವಳು ಒಪ್ಕೊಳ್ತಾಳೆ ಅಂಥೇಳಿ ಇವಳು ಅಂದ್ಕೊಂಡಿರ್ತಾಳೆ. ಹಾಗೆ ಆಗತ್ತೆ. ಇವಳ ಮಾತನ್ನು ಕೇಳಿಬಿಟ್ಟು ಸುಭದ್ರೆಗೆ ಒಂದು ಕ್ಷಣ ಭಯ ಆಗತ್ತೆ.
ನಿಮ್ಮ ಅಪ್ಪ ಏನಾದರೂ ಪಿತೂರಿ ಮಾಡಿದಾರಾ, ನಮ್ಮ ಅಣ್ಣಂಗೆ ಅಪಾಯ ಮಾಡ್ತಾರಾ ಅಂತ ಕೇಳ್ತಾಳೆ. ಇಲ್ಲ ಇಲ್ಲ, ಏನೂ ಇಲ್ಲ ಅಂತ ಸತ್ಯಭಾಮೆ ಹೇಳ್ತಾಳೆ. ಆಗ ತಕ್ಷಣ ಸುಭದ್ರೆಗೆ ಒಂದು ಹೊಸ ವಿಚಾರ ಹೊಳೆಯುತ್ತೆ. ಆವಾಗ ಅವಳು ಹೇಳ್ತಾಳೆ, ಹಾಂ ಈಗ ಗೊತ್ತಾಯಿತು, ಬಹುಶಃ ನಿನಗೆ ಗೋವಿಂದನನ್ನು ಮದುವೆ ಮಾಡ್ಕೊಳ್ಳೋಕೆ ಆಸೆ ಇದೆ ಅನ್ಸುತ್ತಲ್ವಾ ಅಂತ ಕೇಳ್ತಾಳೆ. ಯಾಕಾಗಿ ಹೇಳ್ತಾ ಇದೀಯಾ ಅಂತ ಸತ್ಯ ಕೇಳ್ತಾಳೆ. ಇವತ್ತು ಬೆಳಗ್ಗೆ ನೀನು ಗೋವಿಂದನನ್ನು ನೋಡಿದಾಗ ನಾಚಿಕೆ ಇಲ್ದವಳ ಹಾಗೆ ಅವನನ್ನು ನೋಡಿ ಕಣ್ಣು ಹೊಡೆದೆ ನೀನು, ನಾನು ನೋಡಲಿಲ್ವಾ? ನಿಜ ಹೇಳು, ಅವನ ಮದುವೆ ಆಗಬೇಕಾ ನೀನು ಅಂತ ಕೇಳ್ತಾಳೆ. ಆಗ ನೇರ ಉತ್ತರವನ್ನು ಹೇಳದೆ ಸತ್ಯ ತಪ್ಪಿಸ್ತಾಳೆ. ವೈದರ್ಭಿ ಮತ್ತು ಶೈಬ್ಯರು ಅವನು ನನ್ನನ್ನು ಮದುವೆ ಮಾಡ್ಕೊಳ್ಳೋಕ್ಕೆ ಬಿಡ್ತಾರಾ? ನೀನು ಅಂದರೆ ನನ್ನ ಗೆಳತಿ, ನೀನು ನನಗೆ ಉತ್ತಮವಾದ ಗೆಳತಿ, ನೀನು ನನಗೆ ಇಷ್ಟ ಬಂದವರನ್ನು ಮದುವೆ ಆಗೋಕ್ಕೆ ನನಗೆ ಸಹಾಯ ಮಾಡ್ತೀನಿ ಅಂತ ನೀನು ನಂಗೆ ಮಾತು ಕೊಡ್ತೀಯಾ ಅಂತ ಕೇಳ್ತಾಳೆ. ಆಗ ಸುಭದ್ರೆ ಹೇಳ್ತಾಳೆ, ಅಲ್ಲ, ಸಾತ್ಯಕಿಗಿಂತ ಉತ್ತಮ ಪತಿ ಯಾರೂ ಇಲ್ವಲ್ಲ ನಿನಗೆ, ಆದರೆ ಅವನಪ್ಪ ಒಪ್ಪಬೇಕು, ಆದರೆ ನಿನಗೆ ಬೇರೆ ಯಾರ ಮೇಲೂ ಮನಸ್ಸಿದೆ ಅನಿಸುತ್ತೆ, ಯಾರು ಹೇಳೋದು ಅಂತ ಮತ್ತೆ ಮತ್ತೆ ಕೇಳ್ತಾಳೆ ಸುಭದ್ರೆ. ಆಗ ಸತ್ಯಭಾಮೆ ಹೇಳ್ತಾಳೆ, ನನ್ನನ್ನು ಒತ್ತಾಯ ಮಾಡಬೇಡ ನೀನು, ಇನ್ನು ಕೆಲವಾರು ದಿನದಲ್ಲಿ ನಾನು ನಿಮಗೆಲ್ಲ ಹೇಳ್ತೀನಿ, ಆದರೆ ಒಂದು ವಿಷಯ ಏನು ಅಂದರೆ ನಾನು ಇಷ್ಟಪಟ್ಟವನನ್ನೇ ಮದುವೆ ಆಗ್ತೀನಿ. ಒಂದು ವೇಳೆ ಮದುವೆ ಆಗ್ಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂದರೆ ನಾನು ಬೇರೆ ಯಾರನ್ನು ಮದುವೆ ಆಗೋದೇ ಇಲ್ಲ ಅಂತಾಳೆ. ಸುಭದ್ರೆ ಒಂದು ಗಳಿಗೆ ಸತ್ಯಭಾಮೆ ಕಡೆ ನೋಡ್ತಾಳೆ, ಆಮೇಲೆ ಜೋರಾಗಿ ನಗುತ್ತಾಳೆ. ನಿನಗೆ ನಮ್ಮಣ್ಣ ಗೋವಿಂದನ ಮೇಲೆ ಮನಸ್ಸಿದೆ ಅಂತ ನನಗೆ ಗೊತ್ತಾಯಿತು ಬಿಡು, ಏಕೆಂದರೆ ನಲ್ಲನಿಗೋಸ್ಕರ ಹಾತೊರೆಯೋ ತರುಣಿಯ ಲಕ್ಷಣಗಳೆಲ್ಲವೂ ನಿನ್ನಲ್ಲಿದೆ. ಆದರೆ ಅವನಿಂದ ಒಂದು ಮಂದಹಾಸವನ್ನು ಕೂಡ ಹಿಂತಿರುಗಿ ಪಡೆದೇ ಎದೆ ಒಡ್ಕೊಂಡಿರೋ ಹೆಣ್ಮಕ್ಳು ಬೇಕಾದಷ್ಟು ಜನ ಇದ್ದಾರೆ, ನೀನು ಅವ್ರ ಜೊತೆಗೆ ಸೇರ್ತೀಯಾ ಅಂತ ಹೇಳ್ತಾಳೆ. ಆಗ ಸತ್ಯಭಾಮೆ ಹೇಳ್ತಾಳೆ, ಈ ವಿಚಾರ ಯಾಕೆ ತಲೆಯಲ್ಲಿ ಹಾಕ್ಕೊಂಡೆ ನೀನು ಅಂತ. ಯಾಕೆ ಅಂದರೆ ನಿನಗೆ ಎಚ್ಚರಿಕೆ ಕೊಡೋದು ನನ್ನ ಉದ್ದೇಶ. ಅವನು ಬಹಳ ತೊಡಕಿನ ಮನುಷ್ಯ, ವೈದರ್ಭಿಗೂ ಮತ್ತು ಶೈಬ್ಗಿಗೂ ಕೂಡ ಅವನ ಮನಸ್ಸಿಗೆ ತಕ್ಕ ಹಾಗೆ ಇರೋದು ಬಹಳ ಕಷ್ಟ ಆಗಿದೆ ಅಂತ ಸುಭದ್ರೆ ಹೇಳ್ತಾಳೆ. ಆಗ ಸತ್ಯಭಾಮೆ ಮುಗುಳ್ನಗೆ ಬೀರ್ತಾಳೆ, ಅದು ಬಲವಂತವಾಗಿ ನಗುವನ್ನು ತಂದ್ಕೊಳ್ತಾಳೆ. ತೊಡಕಿನ ಮನುಷ್ಯನನ್ನು ಮದುವೆ ಆಗೋದು ನನಗೆ ಬಹಳ ಇಷ್ಟ ಅಂತ ಹೇಳ್ತಾಳೆ. ತಕ್ಷಣ ತನ್ನ ಮಾತನ್ನು ತಿದ್ದುಕೊಳ್ಳೋ ಹಾಗೆ, ದ್ವಾರಕೆಯಲ್ಲಿ ತೊಡಕಿನ ಮನುಷ್ಯ ಅಂದರೆ ನಿಮ್ಮ ಅಣ್ಣ ಒಬ್ಬನೇ ಏನಲ್ವಲ್ಲ ಅಂತೇಳಿ ಹೇಳ್ತಾಳೆ. ಆಗ ಭಾಮೆಯ ಬೆನ್ನು ತಟ್ತಾಳೆ ಸುಭದ್ರೆ. ಆಗಲಿ ಆಗಲಿ, ನಿನ್ನ ಗುಟ್ಟು ನಿನ್ನ ಹತ್ರನೇ ಇಟ್ಕೋ, ನನ್ನನ್ನು ಮಾತ್ರ ಎಲ್ಲ ಗುಟ್ಟು ಹೇಳು ಅಂತ ಹೇಳ್ತೀಯ, ನಿನ್ನದನ್ನು ಮಾತ್ರ ನೀನು ಹೇಳು, ಏನನ್ನು ಹೇಳೋದಿಲ್ಲ, ಇದೆಂಥ ಗೆಳೆತನ ಅಂತಾಳೆ. ಅಷ್ಟೊತ್ತಿಗೆ ಅವರು ಗುಡಿಯ ಸುತ್ತುವರೆದು ಪ್ರದಕ್ಷಿಣೆ ಮಾಡಿದ್ದು ಮುಗಿದಿರುತ್ತೆ, ಅಲ್ಲಿಂದ ಹೊರಟೋಗ್ತಾರೆ.
ಇನ್ನು ಸಂಜೆ ಆಗುತ್ತೆ. ತನ್ನ ಚಿಕ್ಕಮ್ಮನ ಮಗ ಕೃತವರ್ಮನ ಮನೆಗೆ ಸತ್ಯಭಾಮೆ ಹೋಗ್ತಾಳೆ. ಕೃತವರ್ಮನ ಸುತ್ತ ಅವನ ಕುಟುಂಬದವರೆಲ್ಲರೂ ಕೂತಿರ್ತಾರೆ. ಅವರಿಗೆ ಅವನು ಕೃಷ್ಣ ಮಾಡಿರೋ ಸಾಹಸಗಳನ್ನೆಲ್ಲ ವಿವರಿಸ್ತಿರ್ತಾನೆ. ಆರ್ಯಾವರ್ತದಲ್ಲಿ ಯಾದವ ಅತಿಥಿಗಳು ಮಾಡಿದ ಸಾಹಸಗಳನ್ನು ವರ್ಣಿಸ್ತಾ ಇರ್ತಾನೆ. ಭಾಮೆನೂ ಆ ಕುಟುಂಬದವ್ರ ಜೊತೆ ಸೇರಿಕೊಳ್ತಾಳೆ. ಬಹಳ ಆಸೆಯಿಂದ ಇದನ್ನೆಲ್ಲವನ್ನು ಕೇಳ್ತಾಳೆ. ಆಮೇಲೆ ಎಲ್ಲರ ಮಾತು ನಿಂತ ಮೇಲೆ ಕೃತವರ್ಮನ ಜೊತೆಗೂ ಸುಖ ಸಲ್ಲಾಪ ನಡೆಸ್ತಾಳೆ. ಆಮೇಲೆ ಸತ್ಯಭಾಮೆ ಜೊತೆ ಮಾತಾಡ್ತಾ ಕೃತವರ್ಮ ಧ್ವನಿಯನ್ನು ತಗ್ಗಿಸಿ, ಹಿಂದಿನ ಕೈಸಾಲೆಗೆ ಹೋಗು, ನಿನಗೋಸ್ಕರ ಅಲ್ಲಿ ಸಾತ್ಯಕಿ ಕಾಯ್ತಾ ಇದ್ದಾನೆ ಅಂಥೇಳಿ ಹೇಳ್ತಾನೆ. ಕೃತವರ್ಮನ ತಾಯಿಗೆ ಬರ್ತೀನಿ ಅಂತೇಳಿ ಹೇಳಿಬಿಟ್ಟು ಅಲ್ಲಿ ಮನೆಯ ಹಿಂಭಾಗದಲ್ಲಿದ್ದ ಕೈಸಾಲೆಗೆ ಹೋಗ್ತಾಳೆ. ಮನೆಯಲ್ಲಿ ದೀಪಗಳು ಉರಿತಾ ಇರುತ್ತೆ. ಆದರೆ ಮನೆಯ ಹಿಂಭಾಗದ ಕೈಸಾಲೆಯಲ್ಲಿ ಅರೆ ಕತ್ತಲು ಅರೆ ಬೆಳಕಿರುತ್ತೆ. ಒಂದು ಕಂಬಕ್ಕೆ ಒರಗ್ಕೊಂಡು ಸಾತ್ಯಕಿ ಅವಳಿಗೋಸ್ಕರ ಕಾಯ್ತಾ ಇರ್ತಾನೆ. ಇವಳು ಮೆಲುದನಿಯಲ್ಲಿ ಸಾತ್ಯಕಿ ಅಂತಾಳೆ. ಇಲ್ಲೇ ಇದ್ದೀನಿ ಅಂತ ಹೇಳಿಬಿಟ್ಟು ಸಾತ್ಯಕಿ ಹೇಳ್ತಾನೆ, ಇವತ್ತು ಬೆಳಗ್ಗೆ ಕೃಷ್ಣನಿಗೆ ನನ್ನ ಪರಿಚಯ ಮಾಡಿಸ್ಬಿಟ್ಟು ನೀನು ಬಹಳ ಉಪಕಾರ ಮಾಡಿದೆ, ಆದರೆ ನೀನು ನನಗೆ ವಚನ ಕೊಟ್ಟಿದ್ಯಲ್ಲ, ಅದೇನಾಯಿತು ಅಂತ ಕೇಳ್ತಾಳೆ. ಆಗ ಸಾತ್ಯಕಿ ಹೇಳ್ತಾನೆ, ಸತ್ಯಭಾಮ, ನನ್ನ ಮಾತನ್ನು ನಾನು ನಡೆಸಿದ್ದೀನಿ, ನಿನ್ನ ಬಗ್ಗೆ ಆಸಕ್ತಿ ವಹಿಸೋ ಹಾಗೆ ಮಾಡಲಿಕ್ಕೆ ತುಂಬ ಪ್ರಯತ್ನ ಮಾಡಿದೆ, ಆದರೆ ನನ್ನ ಕೈಯಲ್ಲದು ಸಾಧ್ಯ ಆಗಲಿಲ್ಲ. ಬಹಳ ಸಮಾಧಾನದಿಂದ ಇದ್ದ, ಸಹಾನುಭೂತಿಯನ್ನು ಕೂಡ ತೋರಿಸ್ದ. ನಿನ್ನ ವಿಷಯದಲ್ಲಿ ಆಸಕ್ತಿ ವಹಿಸಿ ಒಂದು ಸಲನೂ ಕೂಡ ಒಂದು ಮಾತು ಕೇಳಲಿಲ್ಲ, ತನ್ನ ಕಣ್ಣು ರೆಪ್ಪೆ ಕೂಡ ಆಡಿಸ್ಲಿಲ್ಲ. ಇನ್ನು ಈಗಂತೂ ಇದು ಅಸಂಭವ ಅಂತ ಸಾತ್ಯಕಿ ಹೇಳ್ದ. ಸತ್ಯಭಾಮೆಗೆ ಭಯ ಆಗುತ್ತೆ. ಯಾಕೆ ಅಸಂಭವ, ಅವನು ಯಾಕೆ ನನ್ನನ್ನು ಒಪ್ಕೊಳ್ಳಲ್ಲ ಅಂತ ಕೇಳ್ತಾಳೆ. ಆಗ ಸಾತ್ಯಕಿ ಹೇಳ್ತಾನೆ, ಅವನು ಎಷ್ಟು ಸೂಕ್ಷ್ಮವಾಗಿ ಎಲ್ಲರನ್ನು ನೋಡ್ತಾನೆ ಅಂತ ನಿನಗೆ ಗೊತ್ತಿಲ್ಲ. ದ್ವಾರಕೆಗೆ ಕಾಲಿಟ್ಟ ಅವನು ಕಾಲಿಟ್ಟಾಗ ಯಾದವ ಸ್ತ್ರೀಯರೆಲ್ಲರೂ ಹಬ್ಬ ಹರಿದಿನಗಳಲ್ಲಿ ತೊಡುವಂತಹ ಚಿನ್ನದ ಒಡವೆಗಳನ್ನು ತೊಟ್ಕೊಂಡಿಲ್ಲ ಅನ್ನೋದನ್ನು ಅವನು ಮೊದಲು ಗಮನಿಸ್ದ. ಜೊತೆಗೆ ನಿಮ್ಮಪ್ಪ, ಚಿಕ್ಕಪ್ಪ, ಅಣ್ಣಂದರು ಯಾರು ಬಂದಿಲ್ಲ ಅನ್ನೋದನ್ನು ಕೂಡ ಅವನು ಗಮನಿಸ್ದ ಅಂಥೇಳಿ ಹೇಳ್ತಾನೆ. ಅವರು ಯಜ್ಞದ ಗಲಾಟೆನಲ್ಲಿ ಇದ್ರಲ್ಲ ಅಂತ ಹೇಳಿಬಿಟ್ಟು ಸತ್ಯಭಾಮೆ ತನ್ನವರನ್ನು ಓರೆ ಇಟ್ಕೊಳ್ಳೋಕ್ಕೆ ನೋಡ್ತಾಳೆ. ಆಗ ಸಾತ್ಯಕಿ ಹೇಳ್ತಾನೆ, ಗೋವಿಂದನಿಗೆ ಹೀಗೆ ಮೋಸ ಮಾಡೋಕ್ಕೆ ಸಾಧ್ಯನಾ? ಮುಂದಿನ ತಿಂಗಳು ಆ ಯಜ್ಞವನ್ನು ನಿಮ್ಮ ತಂದೆ ಮಾಡಬಹುದಾಗಿತ್ತಲ್ವಾ ಅಂಥೇಳಿ ಕೇಳ್ತಾನೆ. ಅಯ್ಯೋ ದೇವರೇ ಅಂತ ಸತ್ಯ ಅಂತಾಳೆ. ಆಗ ಸಾತ್ಯಕಿ ಹೇಳ್ತಾನೆ, ಅವನನ್ನು ಭೇಟಿಯಾಗಲಿಕ್ಕೆ ಬಂದಂತಹ ಯಾದವ ಮುಖ್ಯರ ಮನಸ್ಸಿನ ಪರಿವರ್ತನೆ ಅವನಿಗೆ ಸುಲಭವಾಗಿ ಗೊತ್ತಾಗೋಯಿತು. ಎಲ್ಲರಿಗೂ ಅವನು ಬಂದಿದ್ದು ಸಂತೋಷ, ಆದರೆ ಏನೋ ವಿಧಿ ಇಲ್ಲದೆ ಅವನನ್ನು ಒಪ್ಕೊಂಡು ಹಾಗೆ ಎಲ್ಲರೂ ಮಾಡ್ತಾಯಿದ್ರು ಅಂತ ಸಾತ್ಯಕಿ ಹೇಳ್ತಾನೆ. ಆಗೇನು ಮಾಡ್ದ ಅವನು ಅಂತ ಸತ್ಯಭಾಮೆ ಕೇಳ್ತಾಳೆ. ಏನಿಲ್ಲ, ಮೊದಲು ತಾಯಿಗೆ ಪ್ರಣಾಮ ಮಾಡ್ದ. ಆ ಸಮಯದಲ್ಲಿ ರುಕ್ಮಿಣಿ ಮತ್ತು ಶೈಬ್ಯರು ಇರುವಂತಹ ಅರಮನೆ ಇತ್ತು ಅಲ್ಲೇ ಸಮೀಪದಲ್ಲಿ, ಅಲ್ಲಿಗೆ ಹೋದ. ನಾನು ಉದ್ಧವನು ಕೂಡ ಜೊತೆಯಲ್ಲೇ ಹೋದ್ವಿ. ಬಾಗಿಲಲ್ಲಿ ಅವರು ಬರಮಾಡಿಕೊಂಡ್ರು. ಮೊದಲಿನ ಮಾತುಕತೆ ಆದಮೇಲೆ ಅವರು ಕೂಡ ಉಳಿದ ಹೆಂಗಸರು ಹಬ್ಬಗಳಲ್ಲಿ ತೊಡುವ ಒಡವೆಗಳನ್ನು ಯಾಕೆ ತೊಟ್ಕೊಂಡಿಲ್ಲ ಅಂತ ಕೇಳ್ದ. ಉದ್ಧವನೇ ಉತ್ತರ ಕೊಡಲಿ ಅಂತ ಅವರೆಲ್ಲರೂ ಸುಮ್ಮನೆ ಇದ್ದರು ಅಂಥೇಳಿ ಸಾತ್ಯಕಿ ಹೇಳ್ತಾನೆ. ಸರಿ, ಆಗ ಉದ್ಧವ ಏನು ಹೇಳ್ದ ಅಂತ ಭಾಮೆ ಕೇಳ್ತಾಳೆ. ನೋಡು, ಅವನು ಏನು ಹೇಳಿದ್ನೋ ಅದನ್ನೇ ನಾನು ನಿನ್ಗೆ ಹೇಳ್ತೀನಿ, ಕೇಳಿಸ್ಕೊ. ನನಗೂ ಚಿಕ್ಕಪ್ಪ ಅಕ್ರೂರನಿಗೂ ದ್ವಾರಕೆಗೆ ಹೋಗಿ ಯಾದವರಲ್ಲಿ ಇದ್ದ ಕುದುರೆ, ರಥ, ಹಸು, ಚಿನ್ನಗಳಲ್ಲಿ 5ರಲ್ಲಿ ಒಂದು ಪಾಲು ತಗೊಂಡು ಬನ್ನಿ ಪಾಂಡವರಿಗೆ ಕಾಣಿಕೆ ಆಗಿ ಅಂತ ಹೇಳಿದೆ. ಅದರಂತೆ ಇಲ್ಲಿಗೆ ಬಂದ್ವಿ ಅಂಥೇಳಿ ಅವ್ರ ಮಾತುಕತೆಗಳನ್ನು ಸಾತ್ಯಕಿ ಇವಳಿಗೆ ಹೇಳ್ತಾನೆ. ಹೌದು, ಏನು ನಡೀತೋ ಎಲ್ಲವನ್ನೂ ಹೇಳು, ಅವನ ಒಂದು ಮನೋಭಾವನೆ ಮೇಲೆ ನನ್ನ ಬದುಕು ಆಧಾರವಾಗಿದೆ ಅಂಥೇಳಿ ಸತ್ಯಭಾಮೆ ಹೇಳ್ತಾಳೆ. ಆಗ ಸಾತ್ಯಕಿ ಹೇಳ್ತಾನೆ, ಹಾಗಾದರೆ ಕೇಳು, ನಿಮ್ಮ ತಂದೆಯನ್ನು ಮತ್ತು ಆತನ ಗೆಳೆಯರನ್ನು ಕೂಡ ಇವರು ಹೋಗಿ ಕೇಳಿದ್ರು, ಆದರೆ ಅವರು ತಮ್ಮ ಸೊತ್ತನ್ನು ಬಿಟ್ಕೊಡ್ತೀವಿ ಅಂತ ಒಪ್ಪಲಿಲ್ಲ ಅಂತೇಳ್ಬಿಟ್ಟು. ಆಗ ಸತ್ಯಭಾಮೆ ಹೇಳ್ತಾಳೆ, ಹೌದು ಗೊತ್ತು ನನಗೆ, ನೀನು ಮತ್ತು ಅಕ್ರೂರ ನಮ್ಮ ತಂದೆಯನ್ನು ನೋಡೋಕ್ಕೆ ಬಂದಾಗ ನಾನು ಕೂಡ ಬಾಗಿಲು ಹಿಂದೆ ನಿಂತ್ಕೊಂಡು ಎಲ್ಲವನ್ನೂ ಕೇಳಿಸ್ಕೊಂಡಿದ್ದೆ. ಏನು ಹೇಳ್ದ ಉದ್ಧವ ಅಂತ ಕೇಳ್ತಾಳೆ. ಆಗ ಸಾತ್ಯಕಿ ಹೇಳ್ತಾನೆ, ಏನಿಲ್ಲ, ನಿಮ್ಮ ತಂದೆ ಮತ್ತು ಆತನ ಗೆಳೆಯರು ಏನೂ ಕೊಡಲಿಲ್ಲ, ಕೊಡೋದಕ್ಕೆ ತಿರಸ್ಕರಿಸಿದ್ರು. ಅವರ ಪಾಲನ್ನು ತುಂಬಕ್ಕೋಸ್ಕರ ಯಾದವರು ತಮ್ಮ ಸಂಗ್ರಹದಲ್ಲಿ ಇದ್ದ ಅರ್ಧದಷ್ಟನ್ನು ಕೊಡಬೇಕಾಯಿತು. ನಮ್ಮ ಕುಟುಂಬಗಳು, ಉಗ್ರಸೇನ ರಾಜನದು, ವಸುದೇವಂದು, ನಮ್ಮದು ಸಮಸ್ತವನ್ನು ಕೊಡಬೇಕಾಯಿತು. ಜೊತೆಗೆ ತಾಯಿ ದೇವಕಿ ಮತ್ತು ರುಕ್ಮಿಣಿ, ಶೈಬ್ಯರು ತಮ್ಮ ಒಡವೆಗಳನ್ನೆಲ್ಲ ಕೊಟ್ಟರು. ಎಲ್ಲ ಯಾದವ ಸ್ತ್ರೀಯರು ಹಾಗೆ ಮಾಡಿದ್ರು. ನಿಮ್ಮ ತಂದೆ ಅವರ ಪಾಲಿನದನ್ನು ಕೊಟ್ಟಿದ್ದರೆ ಆ ಹೆಣ್ಣು ಮಕ್ಕಳು ತಮ್ಮ ಒಡವೆಯನ್ನಾದರೂ ಉಳಿಸ್ಕೊಳ್ತಿದ್ರು. ಆದರೆ ಹಾಗಾಗಲಿಲ್ಲ. ಹಾಗಾಗಿ ಕೃಷ್ಣನ ಶಪಥವನ್ನು ಅಕ್ಷರಶಃ ಪಾಲಿಸಲೇಬೇಕು ಅಂದ್ಬಿಟ್ಟು ಅವರು ತಮ್ಮ ಪಾಲಿನ ಒಡವೆಗಳನ್ನೆಲ್ಲರೂ ಕೊಟ್ಟರು ಅಂಥೇಳಿ ಹೇಳ್ತಾನೆ. ಸತ್ಯಾಗೆ ಇದರಿಂದ ಗಾಬರಿ ಆಗುತ್ತೆ. ಅಯ್ಯೋ ದೇವರೇ, ಹಾಗೆಲ್ಲ ಆಯಿತಾ ಅಂಥೇಳಿ ಕೇಳ್ತಾಳೆ. ಆಗ ಸಾತ್ಯಕಿ ಹೇಳ್ತಾನೆ, ಯಾದವ ಪ್ರಮುಖರ ಹೆಣ್ಮಕ್ಕಳ ಮೈ ಮೇಲೆ ಒಡವೆಗಳು ಬಹಳ ಕಡಿಮೆ ಇತ್ತು, ನೀನು ಅದನ್ನು ನೋಡಲಿಲ್ವಾ? ನೀನು ಅಂದರೆ ಪೂರ್ತಿ ಅಲಂಕಾರ ಮಾಡಿಕೊಂಡಿದ್ದೆ, ನೀನು ಬೇರೆಯವ್ರ ಕಡೆ ಗಮನವೇ ಇಟ್ಟಿಲ್ಲ ಅಂಥೇಳಿ ಒಂಥರ ಅವಳನ್ನು ನಿಂದಿಸೋ ಹಾಗೆ ಮಾತಾಡ್ತಾನೆ. ಆಗ ಸತ್ಯಭಾಮೆ ಅದಕ್ಕೆ ಕೃಷ್ಣ ಏನು ಹೇಳ್ದ ಅಂಥೇಳಿ ಕೇಳ್ತಾಳೆ. ಆಗ ಸಾತ್ಯಕಿ ಹೇಳ್ತಾನೆ, ಉದ್ಧವ ಹೇಳೋದನ್ನು ಕೃಷ್ಣ ಕೇಳ್ದ, ಅವನ ತುಟಿ ಕಚ್ಕೊಂಡಿದ್ವು, ಕಣ್ಣು ಕೆಂಪಾದವು. ಯಾದವರ ಪಾಲನ್ನು ಇಂದ್ರಪ್ರಸ್ಥಕ್ಕೆ ತಂದಾಗ ಯಾಕೆ ಹೇಳಲಿಲ್ಲ ನೀವಿದೆಲ್ಲ ನನಗೆ ಅಂತ ಹೇಳಿಬಿಟ್ಟು ಕೇಳ್ತಾನೆ. ಕೇಳ್ದ, ಯಾದವರಲ್ಲಿ ಕೆಲವರು ಕೃಷ್ಣನ ಮಾತನ್ನು ನಡೆಸಲಿಲ್ಲ ಅಂತ ಹೇಳಿಬಿಟ್ರೆ ಆರ್ಯಾವರ್ತದ ಮುಂದೆ ಎಲ್ಲರಿಗೂ ಅವಮಾನ ಆಗುತ್ತೆ, ಕೃಷ್ಣನಿಗೆ ಅವಮಾನ ಆಗುತ್ತೆ, ಹಾಗಾಗಿ ಅಕ್ರೂರ ಚಿಕ್ಕಪ್ಪ ಅದನ್ನೇನು ಹೇಳಬೇಡ ಅಂತ ಹೇಳಿದ್ರು ಅಂಥೇಳಿ ಸಾತ್ಯಕಿ ಹೇಳ್ತಾನೆ. ನಮ್ಮ ತಂದೆ ಮೇಲೆ ಬಹಳ ಸಿಟ್ಟಾದ್ನ ಅವನು ಅಂತ ಸತ್ಯ ಕೇಳ್ತಾಳೆ. ಅವನು ಹೇಳಿದ್ದಿಷ್ಟು ಈಗ ನನಗೆ ಅರ್ಥ ಆಗ್ತಿದೆ ಅಂಥೇಳಿ ಸಾತ್ಯಕಿ ಹೇಳ್ತಾನೆ. ಹಾಗಾದರೆ ಮುಂದೆ ನನ್ನ ಗತಿ ಏನು ಅಂತ ಸತ್ಯ ಕೇಳ್ತಾಳೆ. ಇದರ ತರುವಾಯ ನಿನ್ನ ಬಗ್ಗೆ ಏನು ಕೇಳೋಕ್ಕೂ ನನಗೆ ಧೈರ್ಯ ಬರಲಿಲ್ಲ, ನಾನು ಸುಮ್ಮನಾಗ್ಬಿಟ್ಟೆ ಅಂತ ಹೇಳಿಬಿಟ್ಟು ಸಾತ್ಯಕಿ ಹೇಳ್ತಾನೆ. ಆದರೆ ಸತ್ಯಭಾಮೆಗೆ ಏನೋ ಒಂದು ಆಸೆ. ಅವಳು ಹೇಳ್ತಾಳೆ, ಇವತ್ತು ಬೆಳಗ್ಗೆ ನನ್ನನ್ನು ತುಂಬ ಚೆನ್ನಾಗಿ ಮಾತಾಡ್ಸಿದ್ನಲ್ಲ ಅವನು, ನಮ್ಮ ಮನೆಗೆ ಬರ್ತೀನಿ, ನಮಸ್ಕಾರ ಮಾಡ್ತೀನಿ ನಿನ್ನ ತಂದೆಗೆ ಅಂತ ಕೂಡ ಹೇಳಿದ್ನಲ್ಲ ಅಂತೇಳಿ ಹೇಳ್ತಾಳೆ. ಹೌದು, ಸಂದರ್ಭ ಗೊತ್ತಾಗೋಕ್ಕೆ ಮುಂಚೆ ಆಗಿದ್ದದು ಅಂತೇಳ್ಬಿಟ್ಟು ಸಾತ್ಯಕಿ ಹೇಳ್ತಾನೆ. ಹಾಗಾದರೆ ಈಗ ಏನು ಮಾಡಬೇಕು ಅಂತ ಸತ್ಯಭಾಮೆ ದುಃಖದಿಂದ ಕೇಳ್ತಾಳೆ. ಏನೂ ಮಾಡೋಕ್ಕೆ ಸಾಧ್ಯ ಇಲ್ಲ, ನಾನೇ ನಿನ್ನ ಸ್ಥಾನದಲ್ಲಿದ್ದಿದ್ರೆ ಕೃಷ್ಣನನ್ನು ಒಲಿಸ್ಕೊಳ್ಳೋ ಆಸೆಯನ್ನು ಬಿಟ್ಟು ಬಿಡ್ತಿದ್ದೆ ಅಂಥೇಳಿ ಹೇಳ್ತಾನೆ. ಅಲ್ಲಿಗೆ ಸತ್ಯಭಾಮೆಯ ಕನಸಿನ ಲೋಕ ಮುರಿದು ಬೀಳುತ್ತೆ. ಅದರ ಭಾರಕ್ಕೂ ಕೂಡ ಅವಳು ಕುಸಿದು ಬಿದ್ದು ಬಿಡ್ತಾಳೆ. ಇನ್ನು ಕೃಷ್ಣ ತನ್ನನ್ನು ಎಂದಿಗೂ ಒಪ್ಪೋದಿಲ್ಲ, ಅವನನ್ನು ಒಲಿಸ್ಕೊಳ್ಬೇಕು ಅಂತ ತಾನು ಅಂದ್ಕೊಂಡಿದ್ದ ದಾರಿ ಎಲ್ಲವನ್ನು ತಂದೆ ಮುಚ್ಚಿಬಿಟ್ಟ ಅಂದ್ಬಿಟ್ಟು ಅವಳಿಗೆ ಬಹಳ ದುಃಖ ಆಗುತ್ತೆ. ಇನ್ನು ಮನೆಗೆ ಬರ್ತಾಳೆ. ರಾತ್ರಿ ಊಟಕ್ಕೆ ಯಜಮಾನಿ ಜೊತೆಗೆ ಆ ಬೆಕ್ಕು ಊರಿ ನಿತ್ಯನೂ ಇರಬೇಕು. ಪಾಪ ಅದು ಕಾದೇ ಇತ್ತು, ಇದು ಇವಳಿಗೋಸ್ಕರ ಕಾಯ್ತಾ ಇತ್ತು. ಮಿಯಾವ್ ಅಂತ ಅಂತು, ಇವಳಿಗೆ ಕೇಳಿಸ್ಲಿಲ್ಲ. ಆಮೇಲೆ ಹತ್ತಿರ ಹೋಗಿ ಮತ್ತೊಮ್ಮೆ ಮಿಯಾವ್ ಮಿಯಾವ್ ಅಂದಾಗ ಅಡುಗೆ ಮನೆಗೆ ಹೋಗಿ ಸ್ವಲ್ಪ ಹಾಲನ್ನು ತಂದು ಅದ್ರ ಮುಂದೆ ಕೊಡ್ತಾಳೆ. ಇವಳಿಗೆ ಹಸಿವೆಲ್ಲ ಮುಚ್ಚೋಗ್ಬಿಟ್ಟು ಮನಸ್ಸಿನ ತುಂಬ ಸಂಕಟ ತುಂಬಿಕೊಂಡ್ಬಿಟ್ಟಿರುತ್ತೆ. ಇನ್ನು ನನ್ನ ಪಾಲಿಗೆ ಕೃಷ್ಣ ಸಿಕ್ಕೋದಿಲ್ಲ ಅಂತ ಹೇಳ್ಬಿಟ್ಟು ಹೃದಯ ಶೂನ್ಯಳಾಗಿ ಮಲಗಿಬಿಡ್ತಾಳೆ. ಆದರೆ ನಿದ್ದೆ ಬರೋದಿಲ್ಲ. ಈ ಸತ್ಯಭಾಮೆಯ ಹಾಸಿಗೆ ಹತ್ತಿರ ಊರಿ ಚೆನ್ನಾಗಿ ನಿದ್ದೆ ಮಾಡ್ತಾ ಇರುತ್ತೆ. ಸತ್ಯಭಾಮೆ ಅಳಲಿಕ್ಕೆ ಪ್ರಾರಂಭ ಮಾಡಿದ ತಕ್ಷಣ ಅದು ತನ್ನ ಕಣ್ಣನ್ನು ತೆರೆಯುತ್ತೆ. ಹಿಂಗಾಲಿನ ಮೇಲೆ ನಿಂತ್ಕೊಂಡು ತನ್ನ ಮುಂಗಾಲನ್ನು ಅವಳ ಕೈ ಮೇಲೆ ಇಟ್ಟು ಅವಳ ಬಳಿ ಬಂದು ಮೈ ಮುದುರ್ಕೊಂಡು ಮಲ್ಕೊಳ್ಳುತ್ತೆ. ಬಿಕ್ಕಿ ಬಿಕ್ಕಿ ಅಳ್ತಾ ಇರ್ತಾಳೆ ಸತ್ಯಭಾಮೆ. ಕೃಷ್ಣ ಇಲ್ಲ, ಮದುವೆ ಇಲ್ಲ, ಊರಿ ನನ್ನ ಪ್ರಪಂಚ ಎಲ್ಲ ಶೂನ್ಯ ಆಗೋಯ್ತು ಅಂಥೇಳಿ ಅಳ್ತಾ ಇರ್ತಾಳೆ. ಆ ಸಮಯಕ್ಕೆ ಸರಿಯಾಗಿ ಅದೇ ಕೊಠಡಿಯ ಪಕ್ಕದ ಕೈಸಾಲೆಯಲ್ಲಿ ಅವಳ ಅಣ್ಣ ಭಂಗಕಾರ ಹೋಗ್ತಾ ಇರ್ತಾನೆ. ಇವಳು ಅಳೋ ಧ್ವನಿಯನ್ನು ಕೇಳಿ ಹತ್ತಿರ ಬರ್ತಾನೆ. ಯಾಕಮ್ಮ ಅಳ್ತಾ ಇದೀಯಾ ಅಂತ ಕೇಳ್ತಾನೆ. ಅವಳು ಹೇಳ್ತಾಳೆ, ನಾನು ಸಾಯಬೇಕು ಇನ್ನಷ್ಟೇ, ಏಕೆಂದರೆ ಕೃಷ್ಣ ನನ್ನ ಕಡೆ ಕಣ್ಣೆತ್ತನ್ನು ನೋಡೋದಿಲ್ಲ ಅಂಥೇಳಿ ಮತ್ತೆ ಮತ್ತೆ ಅಳ್ತಾಳೆ. ನಾನು ನಿಂಗೆ ಮೊದಲೇ ಹೇಳಿಲ್ವಾ, ಅದೆಲ್ಲ ಭ್ರಾಂತಿ ಲೋಕ, ಅವನನ್ನು ಒಲಿಸೋಕ್ಕೆ ಏನು ಮಾಡೋಕ್ಕೂ ನಮ್ಮ ಕೈಲಿ ಸಾಧ್ಯ ಇಲ್ಲ ಅಂತ ಹೇಳಿಬಿಟ್ಟು ಅಣ್ಣ ಹೇಳ್ತಾನೆ.
ಹೌದು, ಇದೆಲ್ಲ ನನಗೆ ಗೊತ್ತು, ಅದಕ್ಕೆ ನನಗೆ ಈ ದುಃಖ ಈ ವ್ಯಥೆ ಆಗ್ತಾ ಇರೋದು ಅಂತ ಹೇಳಿಬಿಟ್ಟು ಮತ್ತೆ ಮತ್ತೆ ಅಳ್ತಾನೇ ಇರ್ತಾಳೆ ಸತ್ಯಭಾಮೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.